ಜನರಲ್ಲಿ ಕುತೂಹಲ ಮೂಡಿಸಿದ ಥಗ್ಸ್ ಆಫ್ ರಗಡ ಭಾಗ 2 ಕಿರುಚಿತ್ರದ ಮೇಕಿಂಗ್. ಥಗ್ಸ್ ಆಫ್ ರಗಡ ಭಾಗ 1 ಕಿರುಚಿತ್ರಕ್ಕೆ ಬಂದಂತಹ ಅಭೂತಪೂರ್ವ ಪ್ರತಿಕ್ರಿಯೆಯ ನಂತರ ಚಿತ್ರದ ನಿರ್ದೇಶಕ ಕಿಶನ್ ರವರು ಮತ್ತು ಸಿನಿಮಾಟೋಗ್ರಾಫರ್ ಅನುಷ್ ಗೌಡರವರು ಸೇರಿ ಮತ್ತೆ ಅದೇ ತಂಡದೊಂದಿಗೆ ಥಗ್ಸ್ ಆಫ್ ರಗಡ ಭಾಗ 2 the conclusion ಕಿರುಚಿತ್ರ ಮಾಡಲು ಹೊರಟಿದ್ದಾರೆ. ಈಗಾಗಲೇ ಕಿರುಚಿತ್ರದ 50% ಚಿತ್ರೀಕರಣ ಮುಗಿದಿದ್ದು, ಜನರಲ್ಲಿ ಬಹಳ ಕುತೂಹಲವನ್ನು ಮೂಡಿಸಿದೆ. ಈ ಕಿರುಚಿತ್ರದಲ್ಲಿ ಸುಮಾರು 60ಕ್ಕೂ ಹೆಚ್ಚು ಜನ ಅಭಿನಯಿಸಿದ್ದಾರೆ. ಈ ಒಂದು ಕಿರುಚಿತ್ರಕ್ಕೆ ಕೆಎಸ್ಎಸ್ ಕ್ರಿಯೇಷನ್ಸ್ ತಂಡದ ಕಿಶನ್, ಕಿರಣ್, ಸಮೃದ್ಧ್ ಹಾಗೂ ಅರುಣ್ ಮಲ್ಲೇಸರ, ಪವಿತ್ರ ಶ್ರೀನಿವಾಸ್, ಅಭಿಷೇಕ್ ಶೃಂಗೇರಿ ಅವರು ಹಣ ಹೂಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಕಿರುಚಿತ್ರವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಹಿಂದಿನ ಚಿತ್ರದಂತೆ ಈ ಬಾರಿಯೂ ಕಿಶನ್ ರವರ ವಿಭಿನ್ನ ಆಲೋಚನೆ ಮತ್ತು ಕ್ರಿಯೇಟಿವ್ ನಿರ್ದೇಶನ ಹಾಗೂ ಅನುಷ್ ಗೌಡರವರ ಕ್ರಿಯೇಟಿವ್ ಕ್ಯಾಮೆರಾ ವರ್ಕ್ಸ್ ಈ ಚಿತ್ರದಲ್ಲೂ ಮೂಡಿಬರಲಿದೆ. ಪೋಸ್ಟರ್ ಡಿಸೈನಿಂಗ್ ಸುಮುಖ್ ಹಾಗೂ ಡ್ರೋನ್ ವರ್ಕ್ ಅನ್ನ ಯಶಸ್ ಗೌಡರವರು ಮಾಡಿದ್ದಾರೆ. ಮುಖ್ಯ ಪಾತ್ರದಲ್ಲಿ ಪೃಥ್ವಿಗೌಡ, ಕಿರಣ್, ನೌಮಾನ್, ಕಿಶನ್, ಪ್ರವೀಣ, ಪಾರ್ಥ ಚಿರಂತನ್, ಧಾರೇಶ್ವರ್, ಸೌಜನ್ಯ, ವಿನಯ್, ತನುಷ್, ಕಾರ್ಣಿಕ್, ಸುಜಿತ್, ಹರ್ಷ, ಪ್ರಾರ್ಥನಾ, ಯಶಸ್, ಹೇಮಂತ್, ರಾಜು, ಆದಿತ್ಯ, ಆಕಾಶ್, ಯಶವಂತ್, ಅದ್ವೈ, ಪನ್ನಗ, ಸುಮಂತ್, ಸುಶಾಂತ್, ನಿಖಿಲ್ ಹಾಗೂ ಇನ್ನೂ ಹಲವಾರು ಕಲಾವಿದರು ನಟಿಸಿದ್ದಾರೆ. ಆದಷ್ಟು ಬೇಗ ಕಿರುಚಿತ್ರದ ಚಿತ್ರೀಕರಣ ಮುಗಿಯಲಿದ್ದು, ಫೆಬ್ರವರಿಯಲ್ಲಿ ಕಿರುಚಿತ್ರದ ಟ್ರೈಲರ್ ಬಿಡುಗಡೆಯಾಗಬಹುದೆಂದು ಕೆಎಸ್ಎಸ್ ಕ್ರಿಯೇಷನ್ಸ್ ತಂಡದ ಮಾರ್ಕೆಟಿಂಗ್ ಹೆಡ್ ಹರೀಶ್ ಗೌಡರವರು ತಿಳಿಸಿದ್ದಾರೆ.